ಪಡ 4 ಎಕರೆ ಐತ್ರಿ, ಕರೆಂಟ್ ಫಾಲ್ಟ್ ಆಗಿ ಸುಡ್ತೀರಿ. ನಾವು 15 ದಿನ ಆತು ಅವ್ರಿಗೆ ವಾರ್ನಿಂಗ್ ಮಾಡಿದ್ವಿ ರೀ, ಜಂಪ್ ಇಡಿಸ್ರಿ ಇಲ್ಲಿ ಕಂಬ ಹಾಕ್ರಿ ಅಂತ ಹೇಳ್ರಿ. ಅವ್ರು ಏನು ಕೇರ್ಲೆಸ್ ಮಾಡಿಲ್ರಿ ಅದ್ರ. ಇದು ತುಂಗಳ ಸ್ಥಳ ರೀ, ಜಮಖಂಡಿ ತಾಲೂಕು ರೀ, ಬಾಗಲಕೋಟೆ ಡಿಸ್ಟಿಕ್ ಬರುತ್ತೆ ರೀ. ಇದು ಇದು ಅಂದಾಜ ಒಂದು 4 ಎಕರೆ ಸುಟ್ಟೈತ್ರಿ. ಉಸ್ಕಾನ್ ಒಂದು 8-10 ಲಕ್ಷ ರೂಪಾಯಿ ರೀ. ಕಾರ್ಖಾನೆ ಕಳ್ಸಿದ್ರಿ ನಾವು. ಅದನ್ನ ಅವ್ರಿಗೆ ಈಗ 15 ದಿನದಿಂದ ಹೇಳಿದ್ರು ನಾವು ಅವ್ರಿಗೆ. ಅವ್ರೇನು ನಮ್ಮ ಕೇರ್ಲೆಸ್ ಮಾಡಿಲ್ರಿ ಸಾಳ್ವಿ ಸ್ಟೇಷನ್ದವ್ರಿಗೆ ಅಂತ. ಈಗ 2 ವರ್ಷದಿಂದ ಹಿಂಗಾಗೈತ್ರಿ. ಈಗ ಅವ್ರನ್ನೂ ಫೋಟೋ ಹೊಡೆದೆಲ್ಲ ಇಟ್ಟಿದ್ರು ಅವ್ರು, ಅದಾವ್ರು ನಮ್ಮ ತಿಕ್ಕ. ಹಾಗೂ ಅವ್ರು ತೋರ್ಸನ ಅವ್ರು ಒಟ್ಟ ಅದನ್ನ ಏನು ಕೇರ ತಗೋದಿಲ್ರಿ ಅವ್ರು. ಇದು ಕರೆಂಟ್ ಫಾಲ್ಟ್ ಆಗಿರಿ, ಕರೆಂಟ್ ಪೂರಾ ಜೋತ್ ಬಿದ್ದಾವ್ರಿ ಅವೆಲ್ಲ ಕಾಂಬಳಿ ಅವು. ಅವ್ರ ನಾಟಕ ಮಾಡತ್ತಂದ್ರು ಅವ್ರು ಒಟ್ಟ ಏನು ಕೇರ್ ತೊಗೊಂಡಿಲ್ರಿ. ಅದಕ್ಕೆ ಅವ್ರ KB ಅವ್ರ ಇಬ್ಬರು ಅವ್ರು ಇವ್ರು ಬಂದಿರ್ರಿ. ದೊಡ್ಡ ಸಾಹೇಬ್ರಂತೂ ನಾವು ಬಂದಿಲ್ರಿ, ಅವ್ರು ಬರ್ತಂದಾರ್ರಿ. ಅವ್ರನ್ನ ಅದ್ರ ಇದನ್ನ ಮಾಡಿಲ್ರಿ. ಅವರು ಬಂದ ಮಾತು ಆ ಕಡೆ ಎಲ್ಲ ಹೋಗ್ಯಾರ ಅವ್ರು. ಹಿರಿಯ ಅಧಿಕಾರಿಗೆ ಅವ್ರಿಗೆ ಇವ್ರಿಗೆ ಹೇಳ್ತಿರ್ಲ, ಇವ್ರಿಗೆ ಮ್ಯಾಗಿನ ಸಾಹೇಬ್ ಹೇಳಿ ರೆಸ್ಪಾನ್ಸ್ ಏನ ಮಾತು ಲೈನ್ ಹಾಕ್ಸ್ರಿ, ಭಾಳ ಇದನ್ನ ಮಾಡಬೇಡ್ರಿ ಅತ್ತಾರ್ರಿ ಅವ್ರು. ಇಲ್ಲ ನಾವು ಲೈನ್ ಹಾಕಿ ಬಿಡಂಗಿಲ್ಲ ಅಂತ ಹೇಳ್ತಿರಿ ಅವ್ರಿಗೆ. ಕಬ್ಬ ಎಲ್ಲ ಏನು ಮಾಡಿದ್ರಿ, ಯಾವ ಗಾನು ಚರು ಇಲ್ಲ, ಫ್ಯಾಕ್ಟ್ರಿನೂ ಚರು ಇಲ್ಲ, ಮತ್ತೆ ಏನು ಮಾಡ್ಬೇಕ್ರಿ ಈಗ? ಆದಿನಾಥ್ ಪರಪ್ಪ ಹಿಡ್ಕಲ್ರಿ.